ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬವನ್ನು ಶಾಸಕ ಎನ್ಎಚ್ ಕೋನರೆಡ್ಡಿ ಮತ್ತು ಸರ್ಕಾರಿ ನೌಕರರು ಆಚರಣೆ ಮಾಡಿದರು. ನವಲಗುಂದ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 4ರಲ್ಲಿ 7ನೇ ವೇತನ ಆಯೋಗ ಜಾರಿಗೆ ಸಹಕರಿಸಿದ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ವೇಳೆ ಶಾಸಕ ಎನ್ಎಚ್ ಕೋನರೆಡ್ಡಿ ಸರ್ಕಾರಿ ನೌಕರರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ವರದಿ DC Guled, JSK Kannada news, Navalgund.
ಯಥಾವತ್ತಾಗಿ ಜಾರಿ ಮಾಡಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹುಟ್ಟುಹಬ್ಬ. ಇದೇ ಒಂದು ವ್ಯವಸ್ಥೆಯಲ್ಲಿ ನನಗೂ ನೆನಪಾತು, ಒಂದು ಕೇಕ್ ತರಿಸ್ರಿ, ಎಲ್ಲ ಇಡೀ ಸರ್ಕಾರಿ ನೌಕರರು ಎಲ್ಲರೂ ಒಂದು ಒಳ್ಳೆ ಸಂದೇಶ ಕೊಟ್ಟಂಗೆ ಆಕತಿ ಅಂತ ತಿಳ್ಕೊಂಡು ಹೇಳಿ ಒಂದು ಕೇಕ್ ಕತ್ತರಿಸುವ ಮೂಲಕ ಮುಖ್ಯಮಂತ್ರಿಗಳ ಹುಟ್ಟುಹಬ್ಬವನ್ನು ನವಲಗುಂದ ತಾಲೂಕಾ ನೌಕರ ಸಂಘದ ವತಿಯಿಂದ ಹೇಳಿ ಒಂದು ಹೊಸ ರೀತಿಯಾಗಿ ಇದನ್ನ ಮಾಡಿ ಆಮೇಲೆ ಉದ್ಘಾಟನೆ ಹೇಳಿ.